ನಾವು ಇವತ್ತು ಮಾಡುವ ತಪ್ಪು ನಾಳೆಯೇ ನಮಗೆ ತಟ್ಟದೇ ಇರಬಹುದು, ಆದರೆ ಸರಿಯಾದ ಸಮಯ ಬಂದಾಗ ಅದು 100ರಷ್ಟು ವಾಪಸ್ ಬರುತ್ತದೆ. ಪ್ರಾಮಾಣಿಕತೆಗೆ ಗೆಲುವಿದೆ. ಮೋಸದಿಂದ ಗೆದ್ದವರು ತಾತ್ಕಾಲಿಕವಾಗಿ ಸಂಭ್ರಮಿಸಬಹುದು, ಆದರೆ ಸತ್ಯವಂತನು ಎಂದಿಗೂ ತಲೆ ಎತ್ತಿ ನಿಲ್ಲುತ್ತಾನೆ. ಈ ಲೋಕದಲ್ಲಿ ದೈಹಿಕ ದಂಡನೆಗಿಂತ ಕರ್ಮ ಕೊಡುವ ಮಾನಸಿಕ ಮತ್ತು ಸಾಮಾಜಿಕ ದಂಡನೆ ತುಂಬಾ ದೊಡ್ಡದಾಗಿರುತ್ತದೆ. ಬಹಳಷ್ಟು ಜನ ಅಂದುಕೊಳ್ಳುತ್ತಾರೆ, ನಾನು ಒಬ್ಬರಿಗೆ ಅನ್ಯಾಯ ಮಾಡಿ ಸುಖವಾಗಿದ್ದೇನಲ್ಲ, ದೇವರು ನನಗೆ ಏನೂ ಮಾಡಲಿಲ್ಲ ಎಂದು. ಆದರೆ ನೆನಪಿಡಿ ಮಿತ್ರರೇ, ಕರ್ಮದ ನ್ಯಾಯಾಲಯದಲ್ಲಿ ತೀರ್ಪು ತಡವಾಗಬಹುದು, ಆದರೆ ತಪ್ಪಾಗಲು ಸಾಧ್ಯವೇ ಇಲ್ಲ. ನಾವು ಈ ಭೂಮಿಯ ಮೇಲೆ ಎಸೆದ ಪ್ರತಿಯೊಂದು ಕಲ್ಲು ಅದು ಒಂದು ದಿನ ನಮ್ಮತ್ತಲೇ ತಿರುಗಿ ಬರುತ್ತದೆ. ಶಿವಪುರ ಎಂಬ ಪುಟ್ಟ ಗ್ರಾಮ. ಅಲ್ಲಿ ರವಿ ಎಂಬುವವನು ತನ್ನ ತಂದೆ ತಾಯಿಯ ನೆನಪಿನಂತಿದ್ದ 2 ಎಕರೆ ಜಮೀನಿನಲ್ಲಿ ಹಗಲಿರುಳು ದುಡಿಯುತ್ತಿದ್ದ. ಅವನು ಬೆಳೆದ ಬೆಳೆ ಆ ಹಳ್ಳಿಯಲ್ಲೇ ಅತ್ಯುತ್ತಮವಾಗಿರುತ್ತಿತ್ತು. ಅವನಿಗೆ ಆ ಭೂಮಿ ಕೇವಲ ಮಣ್ಣಲ್ಲ, ಅದು ಅವನ ತಾಯಿ. ಅದೇ ಊರಿನಲ್ಲಿ ಧರ್ಮರಾಜ ಗೌಡ ಎಂಬ ಪ್ರಭಾವಿ ವ್ಯಕ್ತಿ ಇದ್ದರು. ಹೆಸರಿಗೆ ಮಾತ್ರ ಧರ್ಮ, ಆದರೆ ಬುದ್ಧಿಯೆಲ್ಲ ಅಧರ್ಮದ್ದೇ. ಊರಿನ ಬಹುಪಾಲು ಜಮೀನು ಅವರದ್ದೇ ಆಗಿದ್ದರೂ ರವಿಯ ಜಮೀನು ಅವರ ಆಸ್ತಿಯ ಮಧ್ಯಭಾಗದಲ್ಲಿದ್ದರಿಂದ ಅವರಿಗೆ ಅದು ಕಣ್ಣು ಚುಚ್ಚುತ್ತಿತ್ತು. ಒಂದು ದಿನ ಗೌಡರು ರವಿಯನ್ನು ಕರೆಸಿ, ನೋಡು ರವಿ, ನಿನ್ನ ಈ ಸಣ್ಣ ಜಮೀನಿಗೆ ನಾನು ದೊಡ್ಡ ಮೊತ್ತ ಕೊಡುತ್ತೇನೆ, ಅದನ್ನು ನನಗೆ ಮಾರಿಬಿಡು ಎಂದರು. ರವಿ ವಿನಯದಿಂದಲೇ, ಕ್ಷಮಿಸಿ ಗೌಡರೇ, ಇದು ನನ್ನ ತಂದೆ ತಾಯಿಯ ಆಶೀರ್ವಾದ, ನಾನು ಸಾಯುವವರೆಗೂ ಇದನ್ನು ಮಾರುವುದಿಲ್ಲ ಎಂದು ನಿರಾಕರಿಸಿದ. ಇದು ಗೌಡರ ಅಹಂಕಾರಕ್ಕೆ ಬಿದ್ದ ದೊಡ್ಡ ಪೆಟ್ಟು. ಒಬ್ಬ ಕಿವುಡ ಮಣ್ಣಿನ ಮಗ ನನ್ನ ಮಾತನ್ನು ಮೀರುತ್ತಾನೆಯೇ ಎಂದು ಸೇಡಿನ ಕಿಚ್ಚು ಹಚ್ಚಿಕೊಂಡರು. ಗೌಡರು ಊರಿನ ಪಟವಾರಿಯನ್ನು ಮತ್ತು ಕೆಲವು ಸುಳ್ಳು ಸಾಕ್ಷಿಗಳನ್ನು ಹಣಕೊಟ್ಟು ವಶಪಡಿಸಿಕೊಂಡರು. ರವಿಯ ತಂದೆ ಹಿಂದೆಂದೋ ಗೌಡರ ಬಳಿ ಸಾಲ ಪಡೆದಿದ್ದರು ಎಂಬ ಸುಳ್ಳು ಪತ್ರವೊಂದನ್ನು ಸೃಷ್ಟಿಸಿದರು. ಆ ಸಾಲದ ಬಡ್ಡಿ ಸೇರಿ ಜಮೀನಿನ ಬೆಲೆಗಿಂತಲೂ ಹೆಚ್ಚಾಗಿದೆ ಎಂದು ಕೋರ್ಟ್ ಮೆಟ್ಟಿಲೇರಿದರು. ನಿಷ್ಕಲ್ಮಶ ಮನಸ್ಸಿನ ರವಿಗೆ ಕಾನೂನಿನ ಅರಿವಿರಲಿಲ್ಲ. ಪಂಚಾಯಿತಿಯಲ್ಲಿ ಗೌಡರು ತಮ್ಮ ಪ್ರಭಾವ ಬಳಸಿ ರವಿಯ ಜಮೀನನ್ನು ಮುಟ್ಟುಗೋಲು ಹಾಕಿಕೊಳ್ಳುವಂತೆ ಮಾಡಿದರು. ಆ ರಾತ್ರಿ ರವಿ ತನ್ನ ಭೂಮಿಯ ಮೇಲೆ ಮಲಗಿ ಗೋಳಾಡಿದ. ಮರುದಿನ ಬೆಳಗ್ಗೆ ಗೌಡರ ಆಳುಗಳು ಬಂದು ರವಿಯನ್ನು ಅವನ ಮನೆಯಿಂದ ಹೊರದಬ್ಬಿದರು. ರವಿ ಕಣ್ಣೀರು ಹಾಕುತ್ತಾ ಗೌಡರ ಮನೆ ಮುಂದೆ ಬಂದು ನಿಂತು ಕೈಮುಗಿದು ಕೇಳಿಕೊಂಡ, ಗೌಡರೇ, ನಾನು ಈ ಮಣ್ಣನ್ನು ನಂಬಿದ್ದೆ, ನೀವು ನನಗೆ ಅನ್ಯಾಯ ಮಾಡಿದಿರಿ. ನೆನಪಿಡಿ, ದೇವರು ದಂಡಿಸದಿದ್ದರೂ ಕರ್ಮ ನಿಮ್ಮನ್ನು ಬಿಡಲ್ಲ. ಇವತ್ತು ನಾನು ಅಳುತ್ತಿದ್ದೇನೆ, ಮುಂದೆಂದೋ ಕಾಲ ನಿಮಗೆ ಉತ್ತರ ಕೊಡುತ್ತದೆ ಎಂದು ಹೇಳಿ ಬರಿಗೈಯಲ್ಲಿ ಊರು ಬಿಟ್ಟು ಪಟ್ಟಣದ ಕಡೆಗೆ ನಡೆದ. ಗೌಡರು ತಮ್ಮ ಬಂಗಲೆಯ ಬಾಲ್ಕನಿಯಲ್ಲಿ ನಿಂತು ಅಟ್ಟಹಾಸದಿಂದ ನಗುತ್ತಾ, ಇವನೇನು ನನಗೆ ಶಾಪ ಕೊಡುವುದು, ನನ್ನ ಅಧಿಕಾರದ ಮುಂದೆ ಕರ್ಮ ಅಂತೆ ಕರ್ಮ ಎಂದು ಲೇವಡಿ ಮಾಡಿದರು. 15 ವರ್ಷಗಳು ಕಳೆದು ಹೋದವು. ಗೌಡರ ಮಗ ವಿಕ್ರಮ್ ಅತಿ ಮುದ್ದಿನಿಂದ ಬೆಳೆದು ಕೆಟ್ಟು ಹೋಗಿದ್ದ. ಕಷ್ಟಪಡದೆ ಬಂದ ಆಸ್ತಿ ಅವನಿಗೆ ಬೆಲೆ ಇಲ್ಲದಂತಾಗಿತ್ತು. ಅವನು ಜೂಜು, ಕುಡಿತ ಮತ್ತು ರೇಸ್ ಅಂತಹ ಚಟಗಳಿಗೆ ಬಿದ್ದಿದ್ದ. ಗೌಡರು ಹಣ್ಣು ಹಣ್ಣಾಗಿದ್ದರೂ ಅವರಿಗೆ ಮಗನನ್ನು ತಿದ್ದುವ ಶಕ್ತಿ ಇರಲಿಲ್ಲ.
ಒಂದು ರಾತ್ರಿ ವಿಕ್ರಮ್ ಅತಿಯಾಗಿ ಕುಡಿದು ವೇಗವಾಗಿ ಕಾರು ಚಲಾಯಿಸುತ್ತಾ ಇಬ್ಬರು ಮುಗ್ಧರ ಸಾವಿಗೆ ಕಾರಣನಾದ. ಆ ಕೇಸು ಇಡೀ ರಾಜ್ಯದ ಗಮನ ಸೆಳೆಯಿತು. ಮಗನನ್ನು ಜೈಲಿನಿಂದ ಉಳಿಸಲು ಗೌಡರು ಹರಸಾಹಸ ಪಟ್ಟರು. ವಕೀಲರಿಗೆ, ಅಧಿಕಾರಿಗಳಿಗೆ ಕೋಟಿ ಕೋಟಿ ಹಣ ಸುರಿಯಬೇಕಾಯಿತು. ಕಡೆಗೆ ಅವರು ಉಳಿಸಿಕೊಂಡಿದ್ದ ಒಂದೊಂದೇ ಜಮೀನು ಕೈಬಿಡುತ್ತಾ ಬಂದವು. ಒಂದೆಡೆ ಮಗನ ಕೇಸು, ಇನ್ನೊಂದೆಡೆ ತೀವ್ರ ಅನಾರೋಗ್ಯ. ಗೌಡರ ಕುಟುಂಬ ಸಾಲದ ಸುಳಿಗೆ ಸಿಲುಕಿತು. ಕೊನೆಗೆ ಅವರಿಗೆ ಉಳಿದಿದ್ದು ಕೇವಲ ರವಿಯಿಂದ ಕಿತ್ತುಕೊಂಡಿದ್ದ ಆ ಜಮೀನು ಮತ್ತು ಅದರಲ್ಲಿದ್ದ ಬಂಗಲೆ ಮಾತ್ರ. ಸಾಲಗಾರರು ಕೋರ್ಟ್ ಮೊರೆ ಹೋಗಿ ಆ ಬಂಗಲೆಯನ್ನು ಹರಾಜಿಗೆ ಹಾಕಿಸಿದರು. ಹರಾಜಿನ ದಿನ ಹತ್ತಿರ ಬಂತು. ಇಡೀ ಊರೇ ಕುತೂಹಲದಿಂದ ಕಾಯುತ್ತಿತ್ತು, ಗೌಡರ ಬಂಗಲೆಯನ್ನು ಕೊಳ್ಳುವವರು ಯಾರು ಎಂದು. ಹರಾಜಿನಲ್ಲಿ ಒಬ್ಬ ಯುವ ಉದ್ಯಮಿ ಅತಿ ಹೆಚ್ಚು ಬೆಲೆ ಕೂಗಿ ಆ ಬಂಗಲೆಯನ್ನು ತನ್ನದಾಗಿಸಿಕೊಂಡ. ಗೌಡರು ತಮ್ಮ ಹಳೆಯ ಪೆಟ್ಟಿಗೆಗಳನ್ನು ಹಿಡಿದು ಕಣ್ಣೀರು ಹಾಕುತ್ತಾ ಮನೆಯಿಂದ ಹೊರಬಂದರು. ಅವರ ಬಳಿ ಈಗ ಅಧಿಕಾರವಿಲ್ಲ, ಹಣವಿಲ್ಲ, ಗೌರವವಿಲ್ಲ. ಬಂಗಲೆಯ ಹೊಸ ಮಾಲೀಕ ಕಾರಿನಿಂದ ಇಳಿದು ಗೌಡರ ಎದುರು ಬಂದ. ಗೌಡರು ಅವನನ್ನು ಗುರುತಿಸಲು ಕಷ್ಟಪಟ್ಟರು. ಸನಿಹ ಬಂದಾಗ ಆ ವ್ಯಕ್ತಿ ಹೇಳಿದ, ಗೌಡರೇ, ನಾನು ರವಿ, ನೆನಪಿದೆಯೇ? ಗೌಡರಿಗೆ ಆಘಾತವಾಯಿತು. ರವಿಯೇ, 15 ವರ್ಷಗಳ ಹಿಂದೆ ಬೀದಿಗೆ ಬಿದ್ದವನು ನೀನು, ಇದು ಹೇಗೆ ಸಾಧ್ಯ ಎಂದು ಬೆರಗಾಗಿ ಕೇಳಿದರು. ರವಿ ಶಾಂತವಾಗಿ ಹೇಳಿದ, ಗೌಡರೇ, ಅಂದು ನಾನು ಈ ಊರು ಬಿಟ್ಟಾಗ ಹಸಿವಿನಿಂದ ಸಾಯುವ ಸ್ಥಿತಿಯಲ್ಲಿದ್ದೆ. ಆದರೆ ನಾನು ಮೋಸ ಮಾಡಿರಲಿಲ್ಲ. ಪಟ್ಟಣದಲ್ಲಿ ಹೋಟೆಲ್ ಒಂದರಲ್ಲಿ ಸಪ್ಲೈಯರ್ ಆಗಿ ಕೆಲಸ ಶುರು ಮಾಡಿದೆ. ಹಗಲು ಕೆಲಸ ಮಾಡಿ ರಾತ್ರಿ ಓದಿದೆ. ಪ್ರಾಮಾಣಿಕವಾಗಿ ದುಡಿದೆ. ದೇವರು ನನಗೆ ಯಶಸ್ಸು ಕೊಟ್ಟ. ಆದರೆ ನಿಮ್ಮ ಪರಿಸ್ಥಿತಿ ನೋಡಿ, ನೀವು ಅಂದು ಅನ್ಯಾಯವಾಗಿ ನನ್ನಿಂದ ಕಸಿದುಕೊಂಡಿದ್ದನ್ನು ನಿಮ್ಮ ಮಗ ಸುಖಕ್ಕಾಗಿ ಕಳೆದುಕೊಂಡಿದ್ದಾನೆ. ಅಂದು ನೀವು ನನ್ನನ್ನು ಕಾಡಿಸಿದಿರಿ, ಇಂದು ನಿಮ್ಮ ಕರ್ಮ ನಿಮ್ಮನ್ನು ಕಾಡಿಸುತ್ತಿದೆ. ಗೌಡರು ರವಿಯ ಕಾಲಿಗೆ ಬಿದ್ದು ಅತ್ತರು. ಕ್ಷಮಿಸು ಮಗನೇ, ಅಂದು ಅಧಿಕಾರದಲ್ಲಿ ಕುರುಡನಾಗಿ ನಿನ್ನ ಕಣ್ಣೀರು ಕಾಣಲಿಲ್ಲ. ಇಂದು ನನ್ನ ಮಗ ಮಾಡಿದ ತಪ್ಪಿಗೆ ನಾನು ಬೀದಿಗೆ ಬರುವಂತಾಗಿದೆ. ಕರ್ಮದ ಪೆಟ್ಟು ಇಷ್ಟು ಜೋರಾಗಿರುತ್ತದೆ ಎಂದು ನನಗೆ ತಿಳಿದಿರಲಿಲ್ಲ ಎಂದು ಬಿಕ್ಕಳಿಸಿದರು. ರವಿ ಗೌಡರನ್ನು ಮೇಲೆಬ್ಬಿಸಿ ಹೇಳಿದ, ನೋಡಿ ಗೌಡರೇ, ಕರ್ಮ ಅಂದ್ರೆ ಯಾರಿಗೂ ಕೇಡು ಬಯಸುವುದಲ್ಲ. ನಾವು ಮಾಡಿದ ಕ್ರಿಯೆಗೆ ಬರುವ ಪ್ರತಿಕ್ರಿಯೆ. ನೀವು ಬಿತ್ತಿದ ಬೀಜವೇ ಇಂದು ಮರವಾಗಿ ಬೆಳೆದು ನಿಮಗೆ ಕಹಿಯಾದ ಹಣ್ಣನ್ನು ಕೊಟ್ಟಿದೆ. ಈಗಲಾದರೂ ನಿಮಗೆ ಅರಿವಾಯಿತಲ್ಲ, ಅದೇ ದೊಡ್ಡದು. ರವಿ ಆ ಬಂಗಲೆಯನ್ನು ಮತ್ತೆ ಗೌಡರಿಗೆ ಬಿಟ್ಟುಕೊಡಲಿಲ್ಲ. ಏಕೆಂದರೆ ಕರ್ಮದ ನಿಯಮದಂತೆ ಗೌಡರು ಆ ಪಾಠವನ್ನು ಕಲಿಯಬೇಕಿತ್ತು. ಆದರೆ ಅವನು ಗೌಡರಿಗೆ ಒಂದು ಸಣ್ಣ ಮನೆಯಲ್ಲಿ ವಾಸಿಸಲು ವ್ಯವಸ್ಥೆ ಮಾಡಿ ಅವರ ಮಗನಿಗೆ ಕೆಲಸ ಕೊಟ್ಟು ದಾರಿಗೆ ತರುವ ಭರವಸೆ ನೀಡಿದ. ಕರ್ಮವು ಸಾವಧಾನವಾಗಿ ಕೆಲಸ ಮಾಡುತ್ತದೆ. ನಾವು ಇವತ್ತು ಮಾಡುವ ತಪ್ಪು ನಾಳೆಯೇ ನಮಗೆ ತಟ್ಟದೇ ಇರಬಹುದು. ಆದರೆ ಸರಿಯಾದ ಸಮಯ ಬಂದಾಗ ಅದು 100ರಷ್ಟು ವಾಪಸ್ ಬರುತ್ತದೆ. ಪ್ರಾಮಾಣಿಕತೆಗೆ ಗೆಲುವಿದೆ. ಮೋಸದಿಂದ ಗೆದ್ದವರು ತಾತ್ಕಾಲಿಕವಾಗಿ ಸಂಭ್ರಮಿಸಬಹುದು, ಆದರೆ ಸತ್ಯವಂತನು ಎಂದಿಗೂ ತಲೆ ಎತ್ತಿ ನಿಲ್ಲುತ್ತಾನೆ. ಈ ಲೋಕದಲ್ಲಿ ದೈಹಿಕ ದಂಡನೆಗಿಂತ ಕರ್ಮ ಕೊಡುವ ಮಾನಸಿಕ ಮತ್ತು ಸಾಮಾಜಿಕ ದಂಡನೆ ತುಂಬಾ ದೊಡ್ಡದಾಗಿರುತ್ತದೆ.
ಬಹಳಷ್ಟು ಜನ ಅಂದುಕೊಳ್ಳುತ್ತಾರೆ, ನಾನು ಒಬ್ಬರಿಗೆ ಅನ್ಯಾಯ ಮಾಡಿ ಸುಖವಾಗಿದ್ದೇನಲ್ಲ, ದೇವರು ನನಗೆ ಏನೂ ಮಾಡಲಿಲ್ಲ ಎಂದು. ಆದರೆ ನೆನಪಿಡಿ ಮಿತ್ರರೇ, ಕರ್ಮದ ನ್ಯಾಯಾಲಯದಲ್ಲಿ ತೀರ್ಪು ತಡವಾಗಬಹುದು, ಆದರೆ ತಪ್ಪಾಗಲು ಸಾಧ್ಯವೇ ಇಲ್ಲ. ನಾವು ಈ ಭೂಮಿಯ ಮೇಲೆ ಎಸೆದ ಪ್ರತಿಯೊಂದು ಕಲ್ಲು ಅದು ಒಂದು ದಿನ ನಮ್ಮತ್ತಲೇ ತಿರುಗಿ ಬರುತ್ತದೆ. ನೀವು ಯಾರಿಗಾದರೂ ನೋವು ಕೊಟ್ಟರೆ, ಯಾರನ್ನಾದರೂ ಅನ್ಯಾಯವಾಗಿ ಕಾಡಿಸಿದರೆ ಇಂದು ನೀವು ಗೆದ್ದಿರಬಹುದು. ಆದರೆ ಕಾಲದ ಚಕ್ರ ಉರುಳಿದಾಗ ನೀವು ಯಾರಿಗೆ ನೋವು ಕೊಟ್ಟಿದ್ದಿರೋ ಅದೇ ವ್ಯಕ್ತಿಯ ಎದುರು ನೀವು ತಲೆ ತಗ್ಗಿಸಿ ನಿಲ್ಲುವ ಕಾಲ ಬಂದೇ ಬರುತ್ತದೆ. ಅನ್ಯಾಯಕ್ಕೊಳಗಾದವನು ಅಸಹಾಯಕನಾಗಿರಬಹುದು, ಆದರೆ ಅವನ ಕಣ್ಣೀರಿನ ಹನಿಗಳಿಗೆ ನಿಮ್ಮ ಸಾಮ್ರಾಜ್ಯವನ್ನೇ ಸುಟ್ಟು ಹಾಕುವ ಶಕ್ತಿ ಇರುತ್ತದೆ. ಹಾಗಾಗಿ ಬದುಕಿರುವವರೆಗೂ ಒಳ್ಳೆಯದನ್ನು ಮಾಡೋಣ, ಯಾರಿಗೂ ನೋವು ಕೊಡದಿರೋಣ. ನ್ಯಾಯದ ದಾರಿ ನಿಧಾನವಿರಬಹುದು, ಆದರೆ ಅನ್ಯಾಯದ ಅಂತ್ಯ ಭೀಕರವಾಗಿರುತ್ತದೆ. ನಾವು ನೀಡಿದ್ದನ್ನು ಮರಳಿ ಪಡೆಯುವ ಅಂಚೆಪೆಟ್ಟಿಗೆಯೇ ಈ ಕರ್ಮ. ಯಾರನ್ನೂ ಕಾಡಿಸಬೇಡ ಮನುಜ, ಏಕೆಂದರೆ ಕಾಲ ಯಾರನ್ನೂ ಸುಮ್ಮನೆ ಬಿಡಲ್ಲ. ಇವತ್ತು ನಿನ್ನ ಕೈ ಮೇಲಿರಬಹುದು, ಆದರೆ ನಾಳೆ ಕಾಲದ ಚಕ್ರ ತಿರುಗಿದಾಗ ನೀನು ಕೆಳಗಿರಲೇಬೇಕು. ದೇವರು ಕಣ್ಣಿಗೆ ಕಾಣದಿದ್ದರೂ ಕರ್ಮ ಎಂಬುದು ಬೆನ್ನ ಹಿಂದೆಯೇ ಇರುತ್ತದೆ. ನೀನು ಬಿತ್ತಿದ ಕಳ್ಳಿಯ ಗಿಡದಲ್ಲಿ ಮಲ್ಲಿಗೆ ಅರಳಲು ಹೇಗೆ ಸಾಧ್ಯ? ಕೆಟ್ಟದ್ದನ್ನು ಮಾಡಿದವರಿಗೆ ಕೆಟ್ಟದ್ದೇ ಪ್ರತಿಫಲ. ಸಜ್ಜನರ ಕಣ್ಣೀರಿಗೆ ಬಹಳ ಶಕ್ತಿಯಿದೆ. ಆ ಕಣ್ಣೀರಿನ ಹನಿ ಭೂಮಿಗೆ ಬಿದ್ದರೆ ಅದು ಅಧರ್ಮದ ಸಾಮ್ರಾಜ್ಯವನ್ನೇ ಸುಟ್ಟು ಭಸ್ಮ ಮಾಡುವ ಶಕ್ತಿ ಹೊಂದಿದೆ. ಕಾದು ನೋಡು ಮನುಜ, ಕರ್ಮದ ಲೆಕ್ಕಾಚಾರ ತಪ್ಪುವುದೇ ಇಲ್ಲ. ಪಾಪದ ಕೊಡ ತುಂಬುವವರೆಗೂ ಅಹಂಕಾರ ಇರುತ್ತದೆ. ಆದರೆ ಆ ಕೊಡ ತುಂಬಿ ತುಳುಕಿದಾಗ ಅದನ್ನು ಹಿಡಿಯುವ ಕೈಗಳೇ ನಡುಗುತ್ತವೆ. ಇದೇ ಕರ್ಮದ ಅಂತಿಮ ತೀರ್ಪು. ನೋವು ಕೊಟ್ಟವರು ನಗುತ್ತಿರಬಹುದು, ಆದರೆ ಕಾಲ ಅವರ ನಗುವನ್ನು ಕಿತ್ತುಕೊಳ್ಳುವ ದಿನ ಬಂದೇ ಬರುತ್ತದೆ. ಅಲ್ಲಿಯವರೆಗೆ ತಾಳ್ಮೆಯಿಂದ ಕಾದು ನೋಡು, ನ್ಯಾಯದ ದಂಡನೆ ತಪ್ಪಿದ್ದಲ್ಲ. ಬಿತ್ತಿದಂತೆ ಬೆಳೆ ಬರುವುದು, ಮಾಡಿದಂತೆ ಉಣ್ಣುವುದು. ನೀ ಕೊಟ್ಟ ನೋವು ನಿನಗೆ ಮರಳಿಹುದು, ಕರ್ಮದ ಕೈಬೆರಳು ನಿನ್ನತ್ತಲೇ ತಿರುಗುವುದು. ಜೈ ಶ್ರೀಕೃಷ್ಣ. ಆ ಶ್ರೀಕೃಷ್ಣ ಪರಮಾತ್ಮ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ. ಶುಭವಾಗಲಿ. ಧನ್ಯವಾದಗಳು.